ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಮುಂದಿನ ಪುಸ್ತಕ ಕವಿತಾ ಪ್ರಕಾಶನದ ಬಣ್ಣದ ಬದುಕಿನ ಚಿನ್ನದ ದಿನಗಳು. ಇದೀಗ ವೇದಿಕೆಗೆ ಶ್ರೀಯುತ Ganesh Amingad, Mallikarjuna Kadakola ಹಾಗೂ ಶ್ರೀಯುತ Manthesh Biradar ಇವರನ್ನ ಆಗಮಿಸುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಈಗ ಬಂದಿರುವ ಎಲ್ಲ ಗೆಳೆಯರಿಗೆ ಕಲಬುರಗಿಯಿಂದ ರೇವತಿ ಗಾಂವ್ ಸಂಯುಕ್ತ ಕಡಕದ ಸಿಬ್ಬಂದಿ ಗೆಳೆಯರಾದ ಉಮೇಶ್ ಭಟ್, ಕುಂದೂರು ಉಮೇಶ್ ಭಟ್, ಪ್ರಜಾವಾಣಿ ಹಿರಿಯ ವರದಿಗಾರರಿದ್ದಾರೆ. ಬಾರಿ ಗಿಡದ ಅಂತ ಹೇಳಿ K S R T C ಇದ್ದು ರಿಟೈರ್ಡ್ ಆಗಿದ್ದಾರೆ, ಧಾರವಾಡದಿಂದ ಬಂದಾರ ಮತ್ತು ಬೇರೆ ಬೇರೆ ಗೆಳೆಯರಿದ್ದಾರೆ. ಮುಖ್ಯವಾಗಿ ಈ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ದಾವಣಗೆರೆಯ ವೃತ್ತಿ ರಂಗಭೂಮಿ ರಂಗಾಯಣದ ನಿರ್ದೇಶಕರಾದ Mallikarjuna Kadakola ಅವರಿದ್ದಾರೆ ಮತ್ತು ನಮ್ಮ ವಿಜಾಪುರ ಬಿ ಎಲ್ ಡಿ ಸಂಸ್ಥೆಯ ಡಾಕ್ಟರ್ ಫಗು ಹಳಕಟ್ಟಿ ಸಂಶೋಧನಾ ಕೇಂದ್ರದ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ Manthesh Biradar ಅವರಿದ್ದಾರೆ. ಅವರಿಗೆ ಸ್ವಾಗತ ಕೊಡ್ತಾ ಈಗ ನೇರ ಪುಸ್ತಕ ಬಿಡುಗಡೆಯನ್ನ ಇಬ್ಬರು ಗಣ್ಯರು ಬಿಡುಗಡೆ ಮಾಡಲಿದ್ದಾರೆ.
ಕೊಡು ಒಂದು ಪುಸ್ತಕ ಕೊಡು, ಅವನಿಗೆ ಕೊಡು ಪುಸ್ತಕನ ಒಂದು ಎಕ್ಸ್ಚೇಂಜ್ ಮಾಡ್ಕೊಡ್ರಪ್ಪ. ಏ ಎಕ್ಸ್ಚೇಂಜ್ ಮಾಡ್ಕೊಡ್ರಿ.
ಈಗ ಡಾಕ್ಟರ್ Manthesh Biradar ಅವರು ಮಾತಾಡಬೇಕಾಗಿ ವಿನಂತಿ. ಸತೀಶ್ ಚಪ್ಪರ್ಕಿ ಅವರಿಗೆ ಸ್ವಾಗತ, ದಯವಿಟ್ಟು ಬರಬೇಕಾಗಿ ವಿನಂತಿ. Manthesh Biradar ಅವರು, Manthesh Biradar ಅವರು, ಸುಚಿತ್ರ ಹೆಗಡೆ ಅವರು ದಯವಿಟ್ಟು ಮುಂದೆ ಬರ್ಬೇಕು. ಪತಿ ಸಮೇತ ಬಂದಿರಿ, ಮಗಳ ಸಮೇತ ಬಂದಿರಿ, ದಯವಿಟ್ಟು ಬರ್ಬೇಕು. ತಮಗೆ ಸ್ವಾಗತ. ಬರ್ರಿ, ಈ ಕಡೆ ಬರ್ರಿ ಸರ್, ಬರ್ರಿ. R B I note print ಮಾಡ್ತಾರ ಅವ್ರು ದಿನ, ನಮಗ್ ಕೊಡಂಗಿಲ್ಲ.
ಅಲ್ಲ, ಒರಿಜಿನಲ್ ಪ್ರಿಂಟ್ ಸರ್, ನೀವು ಬುಕ್ ಪ್ರಿಂಟ್ ಮಾಡ್ತೀರಿ, ಅವ್ರು ನೋಟ್ ಪ್ರಿಂಟ್ ಮಾಡ್ತಾರೆ.
ಹಾ ಹೆಬ್ಬಾರ್, ಇದು ಕರೆಕ್ಟ್. ನಾವು ಬುಕ್ ಪ್ರಿಂಟ್ ಮಾಡ್ತೀವಿ, ಅವ್ರು ನೋಟ್ ಪ್ರಿಂಟ್ ಮಾಡ್ತಾರ.
ನಿನಗೆ ಕೊಡಲ್ಲ, ನಮಗೆ ಕೊಡಕರ ಹೇಳು ಹೋಗ್ಲಿ.
ಆಯ್ತು. ಈಗ ಸ್ವಲ್ಪ ಪುಸ್ತಕ ಬಿಡುಗಡೆ ಅಂದ್ರೆ ನನ್ನ ಮಟ್ಟಿಗೆ ಬಹಳಷ್ಟು ಪುಸ್ತಕ ಕಾರ್ಯಕ್ರಮಗಳಲ್ಲಿ ಇರ್ತೀನಿ. ಒಂದು ಏಳೆಂಟು ಜನ ಇರ್ತಾರ. ಆ ವೇದಿಕೆ ಕೆಳಗಡೆ ಇರೋದಕ್ಕಿಂತ ಮೇಲ್ಗಡೆನೆ ಬಹಳ ಮಂದಿ ಇರ್ತಾರ. ಒಂಥರ ಶ್ರದ್ಧಾಂಜಲಿ ಸಭೆ ಇದ್ದಂಗೆ ಇರ್ತಾವ, ಬಹಳ ಗಂಭೀರವಾಗಿ ಮಾತಾಡ್ತಿರ್ತಾರ. ನನ್ಗೆ ಹಂಗೆಲ್ಲ ಅಭ್ಯಾಸ ಇಲ್ಲ. ಮಹಾಂತೇಶ್ ಬಿರಾದರ್ ಗೊತ್ತೈತಿ, ಕಡಕೊಳಗೂ ಗೊತ್ತೈತಿ. ಬಹಳ ಲವಲವಿಕೆಯಿಂದ ಇರ್ಬೇಕು ಕಾರ್ಯಕ್ರಮ ಕಾರಣಕ್ಕಾಗಿ ಹಂಗ್ ಮಾತಾಡೋದನ್ನೂ ಇಲ್ಲ, ಹಂಗೇನೆ ಇರ್ಬೇಕು, ಬಹಳ ತಮಾಷೆ ಮಾತಾಡ್ಕೊಂಡಿರ್ಬೇಕು ಅನ್ನೋ ಕಾರಣಕ್ಕೆ ಈಗ Manthesh Biradar ಸರ್ ಮಾತಾಡ್ತಾರೆ, ದಯವಿಟ್ಟು.
ಆತ್ಮೀಯರೇ, Ganesh Amingad ರ ಬಣ್ಣದ ಬದುಕಿನ ಚಿನ್ನದ ದಿನಗಳು ಈ ಪುಸ್ತಕ ಇದೀಗ ತಮ್ಮ ಸಮ್ಮುಖದಲ್ಲಿ ಬಿಡುಗಡೆ ಆಗಿದೆ. ಇದು ಹನ್ನೊಂದನೆಯ ಮುದ್ರಣ. ಒಬ್ಬ ವೃತ್ತಿರೂಪ ರಂಗಭೂಮಿಯ ರಂಗ ಕಲಾವಿದರ ಬಗ್ಗೆ ಒಂದು ಪುಸ್ತಕ ಇವತ್ತಿನ ದಿನಗಳಲ್ಲಿ ವೃತ್ತಿ ರಂಗಭೂಮಿ ಅಂತಕ್ಕಂಥದ್ದೇ ನಮ್ಮೆಲ್ಲರಿಂದ ದೂರ ಸರಿದಿದೆ. ಅದರ ಒಬ್ಬ ಕಲಾವಿದರ ಕುರಿತಾದಂತಹ ಪುಸ್ತಕ ಹನ್ನೊಂದನೆಯ ಮುದ್ರಣ ಕಂಡಿದೆ ಅಂತಂದ್ರೆ ಇದು ಒಂದು ರೀತಿ ಪವಾಡ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ಈ ವೃತ್ತಿ ರಂಗಭೂಮಿಯ ಈ ಕಲಾವಿದರಾದಂತಹ ಏನಿಗಿ ಬಾಳಪ್ಪನವರ ಬದುಕು. ಅವರ ಬದುಕು ಹೇಗಿತ್ತು ಅಂತಂದ್ರೆ ಅದು ನಿಜವಾದ ಅರ್ಥದಲ್ಲಿ ಆ ಸಾರ್ಥಕ ಬದುಕು. ಸುಮಾರು ನೂರ ನೂರು ವರ್ಷ ನೂರ ಮೂರು ವರ್ಷಗಳ ಕಾಲ ಅವರು ಈ ನಮ್ಮೊಂದಿಗೆ ಇದ್ರು. ಎರಡ್ ಸಾವಿರದ ಹದಿನೇಳರ ಹೊತ್ತಿಗೆ ಅವರು ನಮ್ಮನ್ನ ಅಗಲಿದರು. ಬಹುಶಃ ಅವರು ನೂರು ವರ್ಷ ತುಂಬಿದಂತ ಸಂದರ್ಭದಲ್ಲಿ ಬಿಜಾಪುರದಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ಜ್ಞಾನಯೋಗಾಶ್ರಮದಲ್ಲಿ ಅವರಿಗೆ ಒಂದು ಆ ಹುಟ್ಟುಹಬ್ಬವನ್ನ ಅವ್ರು ನಾವೆಲ್ಲ ಸೇರಿ ಆಚರಣೆ ಮಾಡಿದ್ವಿ. ಅವ್ರು ನೂರು ವರ್ಷದ ಆಯುಷ್ನಲ್ಲಿ ಕೂಡ ಅವರು ಎಷ್ಟು ಸುಂದರವಾಗಿ ಮಾತನಾಡಿದ್ರು ಮತ್ತು ಎಷ್ಟು ಸುಂದರವಾಗಿ ರಂಗಗೀತೆಗಳನ್ನ ಅವರು ಆ ಸಂದರ್ಭದಲ್ಲಿ ಪ್ರಸ್ತುತಪಡಿಸಿದ್ರು ಅಂತಕ್ಕಂಥದ್ದು ಇನ್ನೂ ನೆನ ನೆನಪಿನಲ್ಲಿದೆ. ಇದಕ್ಕೆ ಬಾಳಪ್ಪನವರ ನಾ ಹತ್ತಿರದಿಂದ ನೋಡ್ತಕ್ಕಂಥ ಭಾಗ್ಯ ನನಗೆ ಯಾಕೆ ಬಂತು ಅಂದ್ರೆ, ಬಾಳಪ್ಪನವರ ಅಳಿಯ ನಮ್ಮ ಬಿಜಾಪುರದ ಬಿ ಎಲ್ ಡಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಪ್ರಿನ್ಸಿಪಲ್ ಆಗಿದ್ರು ಪ್ರೊಫೆಸರ್ ಕಟ್ಕೋಳ್ ಅಂತ ಹೇಳಿ. ಅವರ ವೈಫ್ ಬಾಳಪ್ಪನವರ ಮಗಳಾಗಿದ್ರು. ಕಟ್ಕೋಳ್ ಅವರು ಇಂಜಿನಿಯರಿಂಗ್ ಕಾಲೇಜ್ ಪ್ರಿನ್ಸಿಪಲ್ ಆಗಿದ್ರು. ಜೊತೆಗೆ ಸೊ ಒಂದು ಎರಡ್ ಮೂರು ಇನ್ಸ್ಟಿಟ್ಯೂಷನ್ ಅವರು ಅಡ್ಮಿನಿಸ್ಟ್ರೇಟರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ರು. ಅವ್ರ ಮಗ ಡಾಕ್ಟರ್ ಕಟ್ಕೋಳಲ್ಲಿ ಪ್ರಖ್ಯಾತ ನ್ಯೂರೋ ಸರ್ಜನ್ ಆಗಿದ್ರು. ಹೀಗಾಗಿ ಬಾಳಪ್ಪನವರ ತಮ್ಮ ಕೊನೆಯ ದಿನಗಳನ್ನ ಬಿಜಾಪುರದಲ್ಲಿ ಬಂದು ತಮ್ಮ ಆರೋಗ್ಯ ಸಮಸ್ಯೆ ಇದ್ದಾಗ ಅಲ್ಲಿದ್ದು ಅವ್ರು ಉಳ್ಕೊಂಡು ಅವರು ಆರೋಗ್ಯವಂತರಾಗಿ ಚೇತರಿಸ್ಕೊಂಡು ಹೋಗ್ತಾ ಇದ್ರು. ಬಾಳಪ್ಪನವರು ಆ ಈ ಬಣ್ಣದ ಬದುಕಿನ ಚಿನ್ನದ ದಿನಗಳನ್ನು ನಾವು ಓದಿದಾಗ ಪ್ರಮುಖವಾಗಿ ನನಗೆ ತಿಳಿದ ಮಟ್ಟಿದ್ದು ಅವರು ಮಾಡ್ತಕ್ಕಂತಹ ಬಸವೇಶ್ವರರ ಪಾತ್ರದ ಒಂದು ನಾಟಕ, ಬಸವೇಶ್ವರ ಮಹಾತ್ಮೆ, ಬಸವೇಶ್ವರ ಜಗಜ್ಯೋತಿ ಬಸವೇಶ್ವರ ನಾಟಕ. ಆ ನಾಟಕದಲ್ಲಿ ಅವರು ಬಸವಣ್ಣನ ಪಾತ್ರವನ್ನ ಮಾಡ್ತಾ ಇದ್ರು. ತಾವೆಲ್ಲ ತಿಳ್ಕೊಂಡಿರ್ಬೇಕು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಏನೋ ಕಾಲಘಟ್ಟದಲ್ಲಿ ಕಲ್ಯಾಣ ಕ್ರಾಂತಿಯ ನಂತರ ಬಸವಣ್ಣನನ್ನ ಹಾಗೂ ಬಸವಾದಿ ಶರಣರ ಎಲ್ಲ ಸಾಹಿತ್ಯವನ್ನ ಒಂದು ರೀತಿ ಅದನ್ನ ಬದಿಗೆ ಸರಿಸ್ತಕ್ಕಂಥ, ಅದನ್ನ ಮುಚ್ಚಿಡ್ತಕ್ಕಂತಹ, ಅದನ್ನ ಬೆಳಕಿಗೆ ಬಾರದಂತೆ ನೋಡ್ಕೊಳ್ತಕ್ಕಂಥ ಕೆಲಸ ಶತಮಾನಗಳುದ್ದಕ್ಕೂ ನಿರಂತರವಾಗಿ ನಡೀತು. ಹದಿನೈದನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಅದನ್ನ ಮತ್ತೆ ಸ್ಥಾಪಿತಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು.
ಆದ್ರೂ ಸಹಿತ ನಮ್ಗೆಲ್ಲರೂ ಏನು ಬಿಂಬಿಸಿದ್ರು ಅಂತಂದ್ರೆ, ಇವತ್ತಿಗೂ ಸಹಿತ ನಮ್ಮ ಜನಮಾನಸದಲ್ಲಿ ಅಥವಾ ಗ್ರಾಮೀಣ ಭಾಗದಲ್ಲಿ ಬಸವಣ್ಣ ಅಂದ್ರೆ ವ್ಯಕ್ತಿ ಅಲ್ಲ, ಅದೊಂದು ಎತ್ತು, ಬಸವಣ್ಣ ಅಂದ್ರೆ ದನ, ಬಸವಣ್ಣ ಅಂದ್ರೆ ಪಶು ಅಂತಕ್ಕಂಥ ಭಾವನೆಯನ್ನೇ ನಮ್ಮಲ್ಲಿ ಬಿತ್ತಿದ್ದಾರೆ. ಹೀಗಾಗಿ ನಮ್ಮ ಭಾಗದಲ್ಲಿ ಬಸವ ಜಯಂತಿ ಅಂತಂದ್ರೆ ನಾವು ಎತ್ತುಗಳನ್ನ ತೊಳೆದು ಸಿಂಗರಿಸಿ ಅವುಗಳಿಗೆ ಆ ಅಲಂಕಾರ ಮಾಡಿ ಮೆರವಣಿಗೆ ಮಾಡ್ತಕ್ಕಂಥ ಪದ್ಧತಿ ಇತ್ತೀಚಿನವರೆಗೂ ಕೂಡ ಇತ್ತು. ಇದನ್ನ ಹೋಗಲಾಡಿಸ್ಲಿಕ್ಕೆ ಬಹಳ ಜನ ಬಸವಣ್ಣ ಅಂದ್ರೆ ವ್ಯಕ್ತಿ, ಬಸವಣ್ಣ ಅಂದ್ರೆ ಸಾಮಾಜಿಕ ಹರಿಕಾರ, ಬಸವಣ್ಣ ಅಂದ್ರೆ ಮಹಾ ಮಾನವತಾವಾದಿ, ಬಸವಣ್ಣ ಅಂದ್ರೆ ಈ ದೇಶದಲ್ಲಿ ಮಾಡಿದಂತಹ ಬಹಳ ದೊಡ್ಡ ಕ್ರಾಂತಿಯ, ಬಹಳ ದೊಡ್ಡ ಸಾಮಾಜಿಕ ಚಳವಳಿಯ, ಬಹಳ ದೊಡ್ಡ ಒಂದು ವಿಶಿಷ್ಟ ಧರ್ಮದ ಪದ್ಧತಿಯನ್ನ ಅನ್ವೇಷಿಸಿದಂತ ನಾಯಕ ಅಂತ ತೋರಿಸಿಕೊಟ್ಟವರು ಬಹಳ ಜನ ಪ್ರಮುಖರು. ಅದರಲ್ಲಿ ಏನಿಗೆ ಬಾಳಪ್ಪನವರು ತಮ್ಮ ನಾಟಕದ ಮೂಲಕ ಬಸವಣ್ಣ ಒಬ್ಬ ವ್ಯಕ್ತಿ, ಬಸವಣ್ಣ ಈ ರೀತಿಯಾದಂತಹ ಕಾರ್ಯಗಳನ್ನ ಮಾಡಿದ ಅಂತ ಹೇಳಿ ನಾವೇನ್ ತಿಳ್ಕೊಂಡಿದ್ದೀವಿ, ಅದನ್ನ ಸುಮಾರು ಆ ಎಂಬತ್ತು ನೂರು ವರ್ಷಗಳ ಹಿಂದಿನಿಂದ ಇವರು ಆ ಕೆಲಸವನ್ನ ಮಾಡಿದಂತಹ ಪ್ರಮುಖರು. ಅವರು ಬಸವಣ್ಣನೇ ಆಗಿದ್ರು. ಬಸವಣ್ಣನ ಪಾತ್ರವನ್ನ ಮಾಡೋದ್ರ ಮೂಲಕ ಬಸವಣ್ಣನ ಸ್ವತಃ ಅವರು ಮೈಗೂಡಿಸ್ಕೊಂಡಿದ್ರು. ಒಂದು ಘಟನೆ ಬರ್ತದೆ, ಅವರು ಬಸವಣ್ಣನ ನಾಟಕ ಮಾಡಿ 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 ಬಹಳಷ್ಟು ಪ್ರಖ್ಯಾತರಾದಂತಹ ಸಂದರ್ಭದೊಳಗೆ ನಾಟಕ ಆ ಎಲ್ಲಿ ಟೆಂಟ್ ಹಾಕಿರ್ತಾರೆ, ಮಾರನೇ ದಿನ ಪಕ್ಕದ ಹೋಟೆಲ್ ನಲ್ಲಿ ಚಹಾ ಕುಡಿಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದೊಳಗೆ ಜನ ಅಲ್ಲಿ ಕೂತ್ಕೊಂಡವರು, ಏ ಬಸವಣ್ಣ ಬಂದ ನೋಡಿ ಚಹಾ ಕುಡಿಯಕಂತ. ಸೊ ಅವಾಗ ಅದನ್ನ ಕೇಳಿದ ತಕ್ಷಣ ಅವರು ಅವತ್ತಿನಿಂದ ತಮ್ಮ ಜೀವಮಾನದ ಉದ್ದಕ್ಕೂ ಚಹಾ ಕುಡಿಯೋದನ್ನು ಬಿಡ್ತಾರೆ. ಅಂದ್ರೆ ಒಬ್ಬ ಪಾತ್ರಧಾರಿ ಒಬ್ಬ ಪಾತ್ರವನ್ನ ಮೈಗೂಡಿಸ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಅರ್ಥದಲ್ಲಿ ಅವರು ಬಸವಣ್ಣ ರೀತಿ ಅವರು ಬಾಳಿದ್ರು ಮತ್ತು ಆ ಒಂದು ಕೆಲಸವನ್ನ ಸಮಾಜಕ್ಕೆ ಅವರು ಸಂದೇಶವನ್ನು ನೀಡಿದ್ರು. ಅಂತಹ ವಿಶಿಷ್ಟ ಆ ಅನುಭವಗಳನ್ನ ನಮ್ಮ ಗಣೇಶ್ ಅಮೀನ್ಗಡ್ರು ಆ ಏನಿಗೆ ಬಾಳಪ್ಪನವರ ಮೂಲಕನೇ ಈ ಕೃತಿ ಮೂಲಕ ಕೊಟ್ಟಿದ್ದಾರೆ. ಇದು ಹನ್ನೊಂದನೆಯ ಮುದ್ರಣ ಕಂಡಿದೆ. ಗಣೇಶ್ ಅವರು ಪ್ರಜಾವಾಣಿ ಅಂತಹ ಪತ್ರಿಕೆಯಲ್ಲಿ ಸೇಫ್ ಜರ್ನಲಿಸಂ, ಸೇಫ್ ಆಗಿರ್ತಾರೆ. ಪ್ರಜಾವಾಣಿ ಅಂತ ಪತ್ರಿಕೆಯಲ್ಲಿ ಇದ್ರೆ ಬಹಳ ಆರಾಮಾಗಿರ್ತಾರೆ ಅಂತ ಹೇಳಿ ನಮ್ಮೆಲ್ಲರ ಭಾವನೆ ಉಳಿದ ಪತ್ರಿಕೆಗಿಂತ. ಆದ್ರೆ ಅಂತಹ ಸೇಫ್ ಜಾಗವನ್ನ ಬಿಟ್ಟು ಹೊರಗಡೆ ಬಂದು ಇಂತಹ ಕಷ್ಟದ ದಾರಿಯನ್ನ ವೃತ್ತಿ ರಂಗಭೂಮಿಯ ಕೆಲವು ಆ ಮುಖ್ಯಸ್ಥರನ್ನ ಪರಿಚಯಿಸುವಂತ ಕೆಲಸವನ್ನ ಬಹಳ ದಿನಗಳಿಂದ ರಂಗಜಂಗಮರಾಗಿ ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಅವರು ಕೆಲಸವನ್ನ ಮಾಡ್ತಿದ್ದಾರೆ. ತಮ್ಮೆಲ್ಲರ ಪ್ರೋತ್ಸಾಹ ಅವರಿಗೆ ಇರ್ಲಿ, ಅವರ ಕೃತಿ ಇನ್ನೂ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಡಾಕ್ಟರ್ Manthesh Biradar ಅವರಿಗೆ ಧನ್ಯವಾದ. ಅವರು ಬಹಳ ಕಡಿಮೆ ಅವಧಿಯಲ್ಲಿ ಚಲೋ ಮಾತಾಡಿದ್ರು. ಅಂದ್ರೆ ಹೆಚ್ಚು ರನ್, ಹೆಚ್ಚು ಸಿಕ್ಸ್ ಫೋರ್ ಹೆಚ್ಚು ಹೊಡೆದ್ರು. ಆ ಮೂಲಕ ಈಗ ನಮ್ಮ ಮಲ್ಲಿಕಾರ್ಜುನ ಹಿರೇಮಠ ಸರ್ ಮರೆತ ಹಿರಿಯ ಕತೆಗಾರರು, ಕಾದಂಬರಿಕಾರರು, ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ನಮ್ಮ ಹುನಗುಂದ ಊರಲ್ಲಿ ಪ್ರಿನ್ಸಿಪಾಲರಾಗಿದ್ರು. ಪ್ರಕಾಶ್ ಕಾಡೆ ಅಂತ ಹೇಳಿ ಅವರು ಹಿರಿಯ ಲೇಖಕರು. ಈಗ ಅವ್ರು ಅರವತ್ತು ವರ್ಷ ಆಗಿದ್ದಕ್ಕೆ ಅವ್ರನ್ನ ಹಿರಿಯ ಲೇಖಕರು ಅನ್ಬೋದು. ಆರ್ ಜಿ ಹಳ್ಳಿ ನಾಗರಾಜರ ಖ್ಯಾತ ಪತ್ರಕರ್ತ, ಅನ್ವೇಷಣ ಪತ್ರಿಕೆಯನ್ನ ನಿರಂತರವಾಗಿ ಗುದ್ದಾಡ್ಕೊಂಡು ತರ್ತಾ ಇದ್ದಾರೆ. ನಮ್ಮ ಆ, ಆ ಕಸ್ತೂರಿ ಯಾರು?
ಚಂದ್ರಪ್ರಭುನೇ ಇರ್ತಾರೆ.
ಕಸ್ತೂರಿ, ಹಾ ಸಾರಿ, ಕಸ್ತೂರಿ ಅವರು ಹಿರಿಯ ಪತ್ರಕರ್ತರು, ಅವರಿದ್ದಾರ. ಮತ್ತೆ ಯಾರನ್ನಾರ ಬಿಟ್ಟಿ ನಾನು? ಕೈ ತುಕಾರಾಮ್ ಬಾ, ಹಾ ಅಯ್ಯೋ ಬಿಟ್ಬಿಟ್ಟಿದ್ದೀವಿ. ಅಲ್ಲಿ ಇಬ್ರು ವಿಜಾಪುರ ಪೈಲ್ವಾನ್ರು ಇದಾರ, ಒಬ್ರು ಪೊಲೀಸರು ಇದಾರ, ಇನ್ನೊಬ್ರು ಗುತ್ತಿಗೆದಾರರು ಇದಾರ, ಸಿ ಎಸ್ ಮಾಲಿ ಪಾಟೀಲ್ ಜನಪದ ಪರಿಷತ್ತಿನ ಸದಸ್ಯರಿದಾರ. ಇಷ್ಟೊತ್ತು ಮತ್ತೆ ಮುಖ್ಯವಾಗಿ ಅಲ್ಲಿ ಶಕುಂತಲಾ ಅಂತ ಗದಗ ಮೂಲತಃ ನರಗುಂದ ತಾಲೂಕಿನವರು ಶಿಕ್ಷಕಿ, ಅವರು ಕುಂತಾರ, ಈ ಕಾರ್ಯಕ್ರಮ ಭಾಗವಹಿಸಿದಾರೆ. ಈಗ ಬಹಳತ್ತು ಎಳೆಯಂಗಿಲ್ಲ. ನಾಗೇಂದ್ರ ಇವರು ಮಲ್ಲಿಕಾರ್ ಕಡ್ಕೊಳ್ಳೋರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಯಾರ ಹೆಸರು ಹೇಳಕ್ ಹೋಗೋದಿಲ್ಲ. ನಮ್ಮ Ganesh Amingad ಎಲ್ಲರ ಹೆಸರು ಹೇಳಿದಾರೆ ಆಲ್ಮೋಸ್ಟ್. ಅಕಸ್ಮಾತ್ ಬಿಟ್ಟಿದ್ರೆ ಅವ್ರ ಹೆಸರು ಗೊತ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಬಿಟ್ಟಿದಾರೆ ಅಂತ ನಾನು ಭಾವಿಸ್ಕೊಂತೀನಿ. ಇಲ್ಲಿ ಹೆಚ್ಚು ಕಮ್ಮಿ ನಮ್ಮ ಹೈದರಾಬಾದ್ ಕರ್ನಾಟಕ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಬಂದಿದ್ದೀರಿ. ನಿಮ್ಮ ಪ್ರೀತಿ ಬಹಳ ದೊಡ್ಡದ ಅಂತ ನಾನು ಆ ಕಿತ್ತೂರು ಕರ್ನಾಟಕ ಅದು ಗಣೇಶನ ಮೇಲೆ ಅಭಿಮಾನದಿಂದಲೂ ಮತ್ತೆ ಬಾಳಪ್ಪನವರ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ ಇದೆಯಲ್ಲ, ಅದು ಬಹಳ ದೊಡ್ಡದಾಗಿರ್ತಕ್ಕಂಥ ಪ್ರೀತಿ. ಅದು ಶತಮಾನದ ಪ್ರೀತಿ, ಒಂದು ದಿವಸದ್ದಲ್ಲ. ಬಾಳಪ್ಪನವರು ಖಂಡಿತವಾಗ್ಲೂ ಕನ್ನಡ ವೃತ್ತಿ ರಂಗಭೂಮಿಗೆ ಒಂದು ನೂರ ಐವತ್ತು ವರ್ಷಗಳ ಇತಿಹಾಸ ಇದೆ. ಆ ನೂರ ಐವತ್ತು ವರ್ಷಗಳ ಇತಿಹಾಸವೂ ಕೂಡ ಕನ್ನಡ ರಂಗಭೂಮಿಗೆ ನೂರ ಐವತ್ತು ವರ್ಷಗಳ ಇತಿಹಾಸ ಇದ್ದರೆ, ವೃತ್ತಿ ರಂಗಭೂಮಿಗೆ ನೂರ ಐವತ್ತು ವರ್ಷಗಳ ಇತಿಹಾಸ ಉದ್ದಕ್ಕೂ ಕೂಡ ನಿರಂತರವಾಗಿರ್ತಕ್ಕಂಥ ಒಂದು ದಾಖಲೆ ಇದೆ, ಚರಿತ್ರೆ ಇದೆ. ಅಂತಹ ನೂರ ಐವತ್ತು ವರ್ಷಗಳ ಒಂದು ರಂಗ ಇತಿಹಾಸ ಅನ್ನೋದು ಇದೆಯಲ್ಲ, ಆ ಇತಿಹಾಸದ ಉದ್ದಕ್ಕೂ ತಮ್ಮ ಬದುಕನ್ನ ಸವೆಸಿದವರು ಮತ್ತು ಆ ರಂಗ ಬದುಕಿನ ಚಾರಿತ್ರಿಕ ಅಂಶಗಳನ್ನ ಏಣಿಗಿ ಬಾಳಪ್ಪನವರು ದಾಖಲೆ ಮಾಡಿ ಹೋಗಿರ್ತಕ್ಕಂಥ ಒಂದು ಅದಮ್ಯವಾಗಿರ್ತಕ್ಕಂಥ ರಂಗ ಚೈತನ್ಯ, ರಂಗ ಚೇತನ ಬಾಳಪ್ಪನವರು. ಅವರು ಬದುಕಿದ್ದಾಗ ಅವ್ರ ಜೊತೆಗೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಾನು ಒಡನಾಡಿದ್ದೀನಿ. ತಿಂಗಳಗಟ್ಟಲೆ ಅವ್ರ ಜೊತೆಗೆ ನಾ ಗದಗಿನಲ್ಲಿ, ಆ ಹುಬ್ಬಳ್ಳಿಯಲ್ಲಿ, ಬೆಂಗಳೂರಿನಲ್ಲಿ, ಬೆಳಗಾವದಲ್ಲಿ ಹೀಗೆ ಬೇರೆ ಬೇರೆ ಸಂದರ್ಭಗಳನ್ನು ಇಟ್ಕೊಂಡು ಅವ್ರ ಜೊತೆಗೆ ನಾನು ಅದು ಬರವಣಿಗೆ ಮಾತ್ರ ಅಲ್ಲ, ಅದನ್ನು ಹೊರತುಪಡಿಸಿರ್ತಕ್ಕಂಥ ಬಹಳ ಅದ್ಭುತ ಭಾಷಣಕಾರರಾಗಿದ್ದರು ಬಾಳಪ್ಪನವರು. ಈ ಎಲ್ಲ ಸಂಗತಿಗಳನ್ನ ಈ ಪುಸ್ತಕದಲ್ಲಿ ಬಣ್ಣದ ಬದುಕಿನ ಚಿನ್ನದ ದಿನಗಳು ಅಂತಕ್ಕಂಥ ಈ ಪುಸ್ತಕದಲ್ಲಿ Ganesh Amingad ಬಹಳ ಸೋದಾಹರಣವಾಗಿ ಇದರಲ್ಲಿ ದಾಖಲೆ ಮಾಡಿದ್ದಾರೆ. ಇದು ಐದು ವಿಶ್ವವಿದ್ಯಾಲಯಗಳಿಗೆ ಪಠ್ಯ ಆಗಿದೆ. ಮತ್ತೆ ಇದು ಏಳು ವಿಶ್ವವಿದ್ಯಾಲಯಗಳಿಗೆ ಏಳನೇ ಕ್ಲಾಸಿಗೆ ಪಠ್ಯ ಆಗಿದೆ. ಮತ್ತು ವಿಶ್ವವಿದ್ಯಾಲಯಗಳು ಕೂಡ ಆಯ್ದ ಭಾಗಗಳು ಪಠ್ಯ ಆಗಿದ್ದಾವೆ. ಮತ್ತು ಮರಾಠಿಯಲ್ಲಿ ಕೂಡ ಇಂಗ್ಲಿಷ್ ಮತ್ತು ಮರಾಠಿಯಲ್ಲಿ ಕೂಡ ಅನುವಾದಗೊಂಡಿರ್ತಕ್ಕಂಥದ್ದು ಪಠ್ಯ ಆಗಿರ್ತಕ್ಕಂಥದ್ದು. ಒಬ್ಬ ಬರಹಗಾರನಿಗೆ ಅಷ್ಟು ವಿಶ್ವವಿದ್ಯಾಲಯಗಳಲ್ಲಿ ಮತ್ತು ಆ ಶಾಲೆಗಳಲ್ಲಿ ಪಠ್ಯ ಹಾಕ್ತಕ್ಕಂಥದ್ದು ನಿಜಕ್ಕೂ ದಾಖಲೆ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲವನ್ನು ಮೀರಿರ್ತಕ್ಕಂಥ ದಾಖಲೆ ಏನು ಅಂತ ಹೇಳಿದ್ರೆ, ಇದು ಹನ್ನೊಂದನೆಯ ಮುದ್ರಣವನ್ನ ಕಾಣ್ತಾ ಇದೆ. ಸುಂದರವಾದ ಫೋಟೋ ಇರ್ಬೋದು, ಸುಂದರವಾಗಿರ್ತಕ್ಕಂತಹ ಮುದ್ರಣ ಇರ್ಬೋದು, ರ್ಯಾಪರು, ಎವ್ರಿಥಿಂಗ್. ನೂರ ಎಪ್ಪತ್ನಾಲ್ಕು ಪುಟದ ಈ ಪುಸ್ತಕ ಪ್ರತಿಯೊಂದು ಪುಟ ಕೂಡ ಪುಟವೂ ಕೂಡ ಅಮೂಲ್ಯವಾಗಿರ್ತಕ್ಕಂಥದ್ದು. ಅದು ಅಕ್ಷರಶಃ ವೃತ್ತಿ ರಂಗಭೂಮಿಯ ದಾಖಲೆಯ ಪುಟ ಅಂತ ನಾನಾದ್ರೂ ಭಾವಿಸ್ಕೊಂತೀನಿ. ಇದು ಬೆಳಿಗ್ಗೆ ನನಗೆ ಪುಸ್ತಕ ಸಿಕ್ಕರೂ ಕೂಡ ಬಾಳಪ್ಪನವರು ನಮ್ಗೆ ಯಾರಿಗೂ ಕೂಡ ಹೊಸಬರಾಗಿಲ್ಲ. ಈಗಾಗ್ಲೇ ಅವರು ಒಂದು ಮಾತು ಹೇಳಿದ್ರು, ಇತ್ತೀಚೆಗೆ ವೃತ್ತಿ ರಂಗಭೂಮಿಯ ಆ ಒಂದು ಸ್ವಪತ್ನಿಶೀಲವಾಗಿರ್ತಕ್ಕಂಥದ್ದು ಅಥವಾ ಪೂರ್ವಸೂರಿ ಯಾವುದು ವೃತ್ತಿ ರಂಗಭೂಮಿ ಪರಂಪರಾಗತವಾಗಿರ್ತಕ್ಕಂಥದ್ದು ಅದು ಕಣ್ಮರೆಯಾಗಿದೆ. ಅವ್ರು ಹೇಳ್ದಂಗ ನಾನು ಒಪ್ಕೊಂಡ್ಬಿಡ್ತೀನಿ. ಆದ್ರೆ ವರ್ತಮಾನದ ವೃತ್ತಿ ರಂಗಭೂಮಿಯ ಸಂದರ್ಭ ಇದೆಯಲ್ಲ, ನೀವು ಯಾವುದೇ ಆಧುನಿಕ ರಂಗಭೂಮಿಯ ಸಂದರ್ಭಕ್ಕಿಂತಲೂ ಬಹಳ ಯಥೇಚ್ಛವಾಗಿರ್ತಕ್ಕಂಥ ನಾಟಕಗಳನ್ನ ನಾವು ಕಾಣಬಹುದಾಗಿದೆ. ನಾನು ಫೆಲೋಶಿಪ್ ಮಾಡುವಾಗ ಮತ್ತು ಈಗ ರಂಗಾಯಣದ ಡೈರೆಕ್ಟರ್ ಆಗಿ ಬಂದ ಮೇಲೆ ಅದನ್ನ ಮನಗಂಡಿದ್ದೇನೆ. ನಾವು ಬರೀ ನಾಟಕ ಕಂಪನಿಗಳನ್ನ ಮಾತ್ರ ವೃತ್ತಿ ರಂಗಭೂಮಿ ಅಂತ ಭಾವಿಸುವುದಾದ್ರೆ ಅದು ಸರಿಯಾದ ಕ್ರಮ ಅಲ್ಲ. ವೃತ್ತಿ ರಂಗಭೂಮಿ ಅಂತಕ್ಕಂಥ ಒಂದು ಫಾರ್ಮ್ ಇದೆಯಲ್ಲ, ಆ ಪ್ರಕಾರ ಇದೆಯಲ್ಲ, ಇವತ್ತಿಗೂ ಕೂಡ ನಮ್ಮ ಗ್ರಾಮೀಣರು ಅದನ್ನ ಬಹಳ ಅದಮ್ಯವಾಗಿ ಉಳಿಸ್ಕೊಂಡು ಬಂದಿದ್ದಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಇತ್ತೀಚೆಗೆ ಮೈಸೂರಲ್ಲಿ ವೃತ್ತಿ ರಂಗಭೂಮಿಯ ರಂಗಗೀತೆಗಳ ಒಂದು ಕಾರ್ಯಕ್ರಮ ಮಾಡಿದೆ. ಹಿರಿಯ ರಂಗಚೇತನ ಎಂಬತ್ಮೂರು ವರ್ಷದ ಪುಟ್ಟಣ್ಣನವರ ನಿರ್ದೇಶನದಲ್ಲಿ ವೃತ್ತಿ ರಂಗ ಸಂಗೀತ ಮತ್ತು ಉರಿ ವೃತ್ತಿ ರಂಗಭೂಮಿಯ ರಂಗಗೀತೆಗಳು, ಅದು ಕಂದ ಪದ್ಯ ಇರ್ಬೋದು, ವೃತ್ತ ಪದ್ಯ ಇರ್ಬೋದು, ಸೀಸ ಪದ್ಯ ಇರ್ಬೋದು, ಇವುಗಳನ್ನ ಕಲಿಸಿಕೊಡ್ತಕ್ಕಂಥದ್ದು. ಹತ್ತು ಜಿಲ್ಲೆಯಿಂದ ಅಲ್ಲಿ ಶಿಬಿರಾರ್ಥಿಗಳು ಬಂದಿದ್ರು. ಆ ಅದು ಆ ಬರೀ ಮೈಸೂರು ಮಾತ್ರವಲ್ಲ, ಮೈಸೂರು, ಚಾಮರಾಜನಗರ, ಚಿಕ್ಕಮಗಳೂರು, ಮಂಡ್ಯ, ಆ ದೂರದ ಧಾರವಾಡ, ಹಾವೇರಿ, ಹೀಗೆ ಕೊಪ್ಪಳ, ಹೀಗೆ ಹತ್ತು ಜಿಲ್ಲೆಯಿಂದ ಕೂಡ ಬಂದಿದ್ರು. ಅವರೆಲ್ಲರಿಗೂ ಕೂಡ ಆ ಮಕ್ಕಳಿಗೆ ಕೇಳಿದೆ ನಾವು, ಅವರು ವೃತ್ತಿ ರಂಗಭೂಮಿ ನಾಟಕನೇ ನೋಡಿಲ್ಲ ಅವರು. ಆದ್ರೆ ಆಧುನಿಕ ರಂಗಭೂಮಿ ಅಂದ್ರೆ ಯಾವ್ದ ರೆಪರ್ಟರಿ ಅಂತ ನಾವು ಏನ್ ಹೇಳ್ತಿದೀವಲ್ಲ, ರಂಗಾಯಣಗಳು ಏನು ಹೇಳ್ತಾ ಇದೀವಲ್ಲ, ಆ ಇತ್ತೀಚಿನ ಬೆಳವಣಿಗೆ ಮೂವತ್ತು ಮೂವತ್ತೈದು ವರ್ಷಗಳ ಬೆಳವಣಿಗೆ ಏನ್ ಹೇಳ್ತಿದೀವಲ್ಲ, ಅದು ಗೊತ್ತಿದೆ ಪಾಪ ಅವ್ರಿಗೆ. ನಾಟಕ ಕಂಪನಿ ಹಾಕೋದಿಲ್ಲ. ಇಲ್ಲಿ ತೆಗ್ಗು ತೋಡೋದ್ರಿಂದ ಹಿಡ್ಕೊಂಡ್ಬಿಟ್ಟು ಕುರ್ಚಿ ಗುಂಡಿ ತೋಡೋದ್ರಿಂದ ಹಿಡ್ಕೊಂಡು ಅವರು ಯಾವುದೇ ಇಂಜಿನಿಯರ್ ಅಲ್ಲ, ಇಷ್ಟ ಎಷ್ಟಡಿ ಹಾಕ್ಬೇಕು, ಅದು ನೂರ ಇಪ್ಪತ್ತಡಿ ಹಿಂಗ್ ಉದ್ದ ಇರ್ತದೆ, ಹಿಂಗ ಒಳಸುಲು ಇಪ್ಪತ್ತಡಿ ಇರ್ತದೆ, ಆ ಕಡೆ ಇಪ್ಪತ್ತಡಿ, ಈ ಇಪ್ಪತ್ತಡಿ, ಆ ರಸ್ತಾ ಸೀನು, ಜಂಗಲ್ ಸೀನು, ಕಟ್ ಜಂಗಲ್, ದರ್ಬಾರು, ಮನೆ ಮನೆ ಪ್ಲಾಟು, ಇವೆಲ್ಲವೂ ಕೂಡ ತುಂಬಾ ಅಚ್ಚುಕಟ್ಟಿ ಹಾಕ್ತಾ ಹಾಕ್ತಕ್ಕಂಥವ್ರು ಈಗಲೂ ಕೂಡ ಇದ್ದಾರೆ. ಅಂದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಅದು ಕಣ್ಮರೆ ಆಗಿ ಹೋಗ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ಅಂದ್ರೆ ತನ್ನ ಸೃಜನಶೀಲವಾಗಿರ್ತಕ್ಕಂಥ ಪೂರ್ವ ಸ ಪೂರ್ವಸೂರಿ ಒಂದು ಪರಂಪರೆಯನ್ನ, ಅದು ನಟ ಪರಂಪರೆ ಇರ್ಬೋದು, ರಂಗಸಜ್ಜಿಕೆ ಪರಂಪರೆ ಇರ್ಬೋದು, ರಂಗಸಂಗೀತ ಪರಂಪರೆ ಇರ್ಬೋದು, ಇದನ್ನು ಉಳಿಸಿರ್ತಕ್ಕಂಥವ್ರು ಬೆಳೆಸಿರ್ತಕ್ಕಂಥವ್ರು ಏಣಿಗೆ ಬಾಳಪ್ಪನವರು.
ಅವ್ರು ಎಲ್ಲಿಯೂ ಕೂಡ ತಮ್ಮ ಮನಸ್ಸಾಕ್ಷಿಯ ತಮ್ಮ ಮನಸ್ಸಿಗೆ ಬರೆದಿದ್ರು ಒಪ್ಕೊಂತಿರ್ಲಿಲ್ಲ. ಬೇಸಿಕಲಿ ಅವರು ಹಾಡುಗಾರಿಕೆಯಿಂದ ಶುರು ಮಾಡ್ತಾರೆ ತಮ್ಮ ಬದುಕನ್ನ ರಂಗಭೂಮಿಯಲ್ಲಿ. ತಾವು ಹೆಣ್ ಪಾತ್ರ ಮಾಡ್ತಾರೆ ಬಾಳಪ್ಪನವರು, ಇದನ್ನೆಲ್ಲ ಇದ್ರಾಗ ದಾಖಲೆ ಮಾಡಿದ್ದಾರೆ. ಅವ್ರು ಹೆಣ್ ಪಾತ್ರ ಮಾಡ್ತಾರೆ ಸಾಮಾನ್ಯವಾಗಿ, ಅದು ಹೇಮರೆಡ್ಡಿ ಮಲ್ಲಮ್ಮ ಇರ್ಬೋದು, ಅಥವಾ ಕಿತ್ತೂರು ರಾಣಿ ರುದ್ರಮ್ಮ ಇರ್ಬೋದು, ಎಲ್ಲ ಪಾತ್ರಗಳಲ್ಲಿ ಅವರು ಅವತ್ತಿನ ಶಿವಲಿಂಗ ಸ್ವಾಮಿಗಳ ಕಂಪನಿ ಇರ್ಬೋದು, ಇನ್ನು ಬೇರೆ ಬೇರೆ ಕಂಪನಿಗಳು ಇವೆಲ್ಲ ಕೂಡ ಎಲ್ಲ ದಾಖಲೆಗಳು ದೊರಕ್ತವೆ. ಆದ್ರೆ ಇಂತಹ ರಂಗಭೂಮಿ ನೇಪಥ್ಯಕ್ಕೆ ಸರಿತಾ ಇದೆ ಇವರು ಹೇಳಿದ ಹಾಗೆ. ಆದ್ರೆ ನಾವು ನೆನ್ಪಿಡಬೇಕಾಗಿದೆ, ನಾನು ಇಪ್ಪತ್ತ ನಾಲ್ಕು ಜಿಲ್ಲೆಗಳಲ್ಲಿ ಕ್ಷೇತ್ರ ಕಾರ್ಯ ಮಾಡಿದ್ದೀನಿ ವೃತ್ತಿ ರಂಗಭೂಮಿ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ಹನ್ನೆರಡು ಜಿಲ್ಲೆಗಳು ದಕ್ಷಿಣ ಕರ್ನಾಟಕದ, ಅಂದ್ರೆ ತುಮಕೂರಿಂದ ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಅದಾವಲ್ಲ, ಅಲ್ಲಿ ಒಂದು ವರ್ಷಕ್ಕೆ ನಿಮ್ ನಂಬ್ತಿರಲು ಹತ್ತರಿಂದ ಹದಿಮೂರು ಸಾವಿರ ನಾಟಕಗಳಾಗ್ತವೆ. ಅವೆಲ್ಲ ನಾಟಕಗಳು ಏನಾಗಿರ್ತಾವ ಗೊತ್ತಾ? ಪೌರಾಣಿಕ ನಾಟಕಗಳೇ ಆಗಿರ್ತವೆ. ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಅದು ಸಾಮಾನ್ಯವಾಗಿ ಕುರುಕ್ಷೇತ್ರ ಇರ್ಬೋದು, ಪುಟ್ಟಸ್ವಾಮಯ್ಯನವ್ರದ್ದು. ನಮ್ಮ ಭಾಗದಲ್ಲಿ ಆಗಿರ್ತ ಆಗಿದ್ರೆ ಕಂದಗಲ್ ಹನುಮಂತರಾಯರ ರಕ್ತರಾತ್ರಿ ಆಗಿರ್ತದೆ. ಇವೆರಡನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ ಇವು ಹೆಚ್ಚು ಜನಜನಿತವಾಗಿರ್ತಕ್ಕಂಥದ್ದು. ಇದನ್ನು ಹೊರ ಇದನ್ನು ಹೊರತುಪಡಿಸಿಯೂ ಕೂಡ ಶನಿ ಮಹಾತ್ಮೆ ಅಂತ ನಾಟಕಗಳನ್ನ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಳ್ತೀವಲ್ಲ, ಯಾವುದು ಆ ಅವರು ಯಕ್ಷಗಾನವನ್ನ ಆ ಹರಕೆಯಾಗಿ ಮಾಡ್ತಾರಲ್ಲ, ಈಗಲೂ ಕೂಡ ಇಂತಹ ನಾಟಕಗಳನ್ನ ಅದು ಪಾವಗಡ ಇರ್ಬೋದು ಅಥವಾ ಚಾಮರಾಜನಗರದ ಇರ್ಬೋದು, ಅಲ್ಲೆಲ್ಲ ಕೂಡ ಹರಕೆ ಹೊತ್ತಾರಂತೆ ಮಾಡ್ತಾರೆ. ಇದು ನಿಜವಾಗ್ಲೂ ನಾನು ಮನೆಗಟ್ಟಿದ್ದೇನೆ. ಅಂತಹ ನಾಟಕಗಳು ಒಂದು ವರ್ಷಕ್ಕೆ ಕನಿಷ್ಠ ಅಂದ್ರು ಹದಿನೈದರಿಂದ ಹದಿನೆಂಟು ಸಾವಿರ ನಾಟಕ ಆಡ್ತವೆ. ನಾವು ಬೇರೆ ಯಾವುದೇ ಕಂಪನಿ ನಾಟಕಗಳಲ್ಲಾಗ್ಲಿ ಅಥವಾ ಆಧುನಿಕ ರಂಗಭೂಮಿಯ ಕಾರಂತರದ್ದು ಕಾರ್ನಾಡದ ನಾಟಕಗಳಲ್ಲಾಗ್ಲಿ ನಾವು ಹದಿನೆಂಟು ಸಾವಿರ ನಾಟಕಗಳನ್ನು ಒಂದು ವರ್ಷಕ್ಕೆ ಸಾಧ್ಯವೇ ಇಲ್ಲ. ಇತ್ತೀಚೆಗೆ ಮುಖ್ಯಮಂತ್ರಿ ಚಂದ್ರು ಅವರದ ಎಷ್ಟು ಐದ್ನೂರೇ ಪ್ರಯೋಗ ಆಯ್ತಲ್ಲ, ಎಂಟ್ನೂರ ಎಪ್ಪತ್ತು ಪ್ರಯೋಗ. ಅದು ಐವತ್ತು ವರ್ಷಕ್ಕೆ ಐವತ್ತು ವರ್ಷಕ್ಕೆ ಎಂಟ್ನೂರ ಎಪ್ಪತ್ತು ಪ್ರಯೋಗ ಇದೆ. ಅವಾಗೊಂದು ಇವಾಗೊಂದು ಅಂತ ಹೇಳ್ಕೊಂಡ್ಬಿಟ್ಟು ಇವರು ಪ್ರತಿ ವರ್ಷವೂ ಆಡ್ತಾರೆ ಕಣ್ರಿ. ದಾವಣಗೆರೆಯಲ್ಲಿ ಇತ್ತೀಚೆಗೆ ನಾಲ್ಕುನೂರ ನಲವತ್ತು ಪ್ರಯೋಗ ಆಗಿತ್ತು. ಅಂದ್ರೆ ಈಗ ಆರೇಳು ವರ್ಷದ ಕೆಳಗಡೆ ಕುಂಟಕೋಣ ಮೂಕ ಜಾಣ ಅಂತಕ್ಕಂಥ ನಾಟಕ ಇದ್ದುದ್ರಲ್ಲಿ ಅದು ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಸಾಮಾಜಿಕ ನಾಟಕ ಆಯ್ತಲ್ಲ. ಹಾಗೆ ಅವರು ಆ ನಾಟಕಗಳಿಗೆ ಒಂದು ನಾಟಕಕ್ಕೆ not less than ಏನಂತಂದ್ರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂತಾರೆ. ಅಂದ್ರೆ ಸುಮ್ಮನೆ ಜಸ್ಟ್ ನೀವು ಇದು ಮಾಡಿದ್ರೆ ಒಂದು ವರ್ಷಕ್ಕೆ ಒಂದು ನಾಟಕಕ್ಕೆ ಅಷ್ಟು ಆದ್ರೆ ಇಂಟು ಹದಿನೆಂಟು ಸಾವಿರ ನಾಟಕಗಳಿಗೆ ಎಷ್ಟಾಗ್ತವೆ? ಕನಿಷ್ಠ ಅಂದ್ರು ಎಂಬತ್ತರಿಂದ ನೂರು ಕೋಟಿ ರೂಪಾಯಿ ನಮ್ಮ ಜನಗಳ ಖರ್ಚು ಮಾಡ್ತಾರೆ. ಜನಸಾಮಾನ್ಯರ ರಂಗಭೂಮಿ ಇದು, ವೃತ್ತಿ ರಂಗಭೂಮಿ. ಅವರೇ ಏನ್ ಮಾಡ್ತಾರೆ ಗೊತ್ತಾ? ತಾವೇ ನಾಟಕಗಳನ್ನು ಬರೀತಾರೆ, ತಾವೇ ನಾಟಕಗಳನ್ನು ನಿರ್ದೇಶನ ಮಾಡ್ತಾರೆ, ತಾವೇ ನಾಟಕಗಳನ್ನು ಅಭಿನಯಿಸ್ತಾರೆ. ಮತ್ತು ಎಲ್ಲೋ ಒಂದ್ ಕಡೆ ಈಗ ಉದಾಹರಣೆಗೆ ನಾನು ಮೊನ್ನೆ ಮೈಸೂರಿಗೆ ಹೋದಾಗ ಅಲ್ಲಿ ರಾಜರಾಜೇಶ್ವರಿ ಸೀನ್ ಸರ್ಪ್ರೈಸ್ ಅಂತ ಒಂದಿದೆ. ಅವನು ಒಂದು ದಿವಸ ಅವನು ಹೇಳಿದ್ರೆ ಎಷ್ಟಂದ್ರೆ ಈ ಒಂದು ತಿಂಗಳಲ್ಲಿ ಎಪ್ಪತ್ತೊಂಬತ್ತು ಕಡೆ ನಾನು ಮೂರ್ ಮೂರು ಲಾರಿ ಕಳಿಸ್ಕೊಟ್ಟಿನಿ ಅಂತ ಹೇಳಿದ, ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಅಂದ್ರೆ ಸೀನ್ಸ್ಗಳು ಕಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಈ ಪ್ರಕಾರವನ್ನ ಇವತ್ತಿಗೂ ಕೂಡ ಅದು ಯಾವುದು ಪರಂಪರಾಗತವಾಗಿತ್ತಲ್ಲ ಅದನ್ನು ಉಳಿಸಿರ್ತಕ್ಕಂಥ ಜನ ಇದ್ದಾರೆ. ಇದು ಸರ್ಕಾರಕ್ಕೆ ಮಾಹಿತಿ ಇಲ್ಲ.
ಈ ಮಾಹಿತಿಯನ್ನ ಮಾಡಬೇಕು ಅಂತ ನಾನು ಗಂಭೀರವಾಗಿ ಇದು ಮಾಡಿದ್ರೆ ನನಗೆ ಪಾಸಿಟಿವ್ ಆಗಿ ಇನ್ನೂ ಅದಕ್ಕೆ ನನಗೆ ಸಿಕ್ಕಿಲ್ಲ. ಅಂದ್ರೆ ಒಂದ್ ವರ್ಷಕ್ಕೆ ನೂರು ಕೋಟಿ ನೂರು ಕೋಟಿ ರೂಪಾಯಿಗಳನ್ನ ನಮ್ಮ ಗ್ರಾಮೀಣರು ಖರ್ಚು ಮಾಡ್ತಾರೆ. ನೂರು ಕೋಟಿ ಗ್ರಾಮೀಣರು ಖರ್ಚು ಮಾಡ್ತಕ್ಕಂತ ಒಂದು ಪ್ರಕಾರ ಇದೆ ಅನ್ನೋದು ಅಕ್ಷರಶಃ ವೃತ್ತಿ ರಂಗಭೂಮಿ ಪ್ರಕಾರ. ಆದ್ರೆ ಇವರು ಹಳ್ಳಿಗಳಲ್ಲಿ ನಾಟಕ ಆಡ್ತಾರೆ. ಆ ಕಾರಣಕ್ಕಾಗಿ ನಮ್ಮ ಸೋಕಾಲ್ಡ್ ಆಧುನಿಕ ರಂಗಭೂಮಿಯ ಅಥವಾ ಲೈಫ್ ಲೈಟ್ ಇರ್ತಕ್ಕಂಥವ್ರು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿದೆ. ಇತ್ತೀಚೆಗೆ ಒಂದು ಘಟನೆ ನಾನು ಹೇಳ್ಬೇಕಾಗಿದೆ. ನಿಮ್ಗೆಲ್ಲ ಸುಭದ್ರಮ್ಮ ಮನ್ಸೂರ್ ಗೊತ್ತು, ನಿಮ್ಗೆ ಆರ್ ನಾಗರತ್ನಮ್ಮ ಗೊತ್ತು. ಇತ್ತೀಚೆಗೆ ಆರ್ ನಾಗರತ್ನಮ್ಮನವರಿಗೆ ಪ್ರಶಸ್ತಿ ಪ್ರದಾನ ಆಯ್ತು, ಗುಬ್ಬಿ ವೀರಣ್ಣ ನಾಟಕ ಬಂತು, ನಾವೆಲ್ಲ ತುಂಬಾ ಸಂತೋಷ ಪಟ್ಟಿವಿ. ಆದರೆ ಅದಕ್ಕೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಅವ್ರನ್ನ ರಂಗಭೂಮಿಯವರು, ವೃತ್ತಿ ರಂಗಭೂಮಿಯವರು ಅಲ್ಲ ಅಂತ ಹೇಳಿ ಒಂದು ಗಂಭೀರವಾಗಿ ಆರೋಪ ಮಾಡಿ ಕೆಲವು ಜನಗಳು ಅದಕ್ಕೆ ಕೊಡಬಾರದು ಅಂತ ಹೇಳಿ ಸರ್ಕಾರದಕ್ಕೆ ಮತ್ತು ಆ ಪ್ರಭುತ್ವದ ಹತ್ರ ಹೋದ್ರು. ನಮ್ಮ ಪುಣ್ಯಕ್ಕೂ ಅದ್ರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಗೌರವ, ಪ್ರೀತಿ ಇರ್ತಕ್ಕಂಥ ಆ ಸಮಿತಿ ಅಧ್ಯಕ್ಷರು ನಮ್ಮ ಹಾ ಮುಗಿಸ್ತೀನಿ ಮುಗಿಸ್ತೀನಿ ನಮ್ಮ ಕುಮ್ಮ ವೀರಭದ್ರಪ್ಪನವರು ಇಲ್ಲಿ ನಮ್ಮ ಸಮಕ್ಷಮದಲ್ಲಿ ಕುತ್ಕೊಂಡಿದ್ದಾರೆ. ಆ ಸಮಿತಿಯ ಅಧ್ಯಕ್ಷರಾಗಿದ್ದರು. ಅವ್ರಿಗೆ ವೃತ್ತಿ ರಂಗಭೂಮಿ ಅಂದ್ರೆ ಏನು ಚೆನ್ನಾಗಿ ಗೊತ್ತಿದೆ. ಸುಭದ್ರಮ್ಮನವ್ರ ಬಗ್ಗೆ ಪುಸ್ತಕವನ್ನೇ ಬರೆದಿದ್ದಾರೆ. ಅವ್ರಿಗೆ ತಮ್ಮ ಬಾಲ್ಯದಿಂದಲೂ ಕೂಡ ಪೌರಾಣಿಕ ನಾಟಕಗಳನ್ನ ನೋಡಿ ಆಡಿ ಬೆಳೆದಿರ್ತಕ್ಕಂಥವ್ರು ಮತ್ತು ಬರೆದಿರ್ತಕ್ಕಂಥವ್ರು. ಅಂತವರು ಆ ಸಮಿತಿ ಅಧ್ಯಕ್ಷರಾಗಿದ್ರು ಅನ್ನೋ ಕಾರಣಕ್ಕಾಗಿ ಮತ್ತೊಮ್ಮೆ ಕೂಡ ಅದು ವಾಪಸ್ ಬಂತು. ಬಂದ ಮೇಲೆ ಮತ್ತೆ ತಾವು ತಮ್ಮ ನಿರ್ಧಾರವನ್ನ ಬದಲಿ ಮಾಡ್ಲೇ ಇಲ್ಲ. ಅಂದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಗ್ರಾಮೀಣರು ಆಡ್ತಕ್ಕಂಥ ಈ ಪೌರಾಣಿಕ ಆಗಿರ್ಬೋದು, ಐತಿಹಾಸಿಕ ಆಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅವು ವೃತ್ತಿ ರಂಗಭೂಮಿಯ ಸಂವೇದನೆಗಳ ಮಾತ್ರವಲ್ಲ, ಯಥಾವತ್ತಾಗಿ ವೃತ್ತಿ ರಂಗಭೂಮಿಯ ನಾಟಕ ಕಂಪನಿಗಳೇನು ಆಡ್ತಾರಲ್ಲ ಅಂತಹ ನಾಟಕಗಳಲ್ಲಿ. ಹಾಗಾಗಿ ಆ ಕಾರಣಕ್ಕಾಗಿ ಅದು ವೃತ್ತಿ ರಂಗಭೂಮಿಯೇ ನಾಟಕವೇ ಅಂತ ಪರಿಗಣಿಸಬೇಕಾಗಿದ್ದ ನಮ್ಮ ಮಾತುಗಳ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ನಮ್ಮ ಗೆಳೆಯ ಈ ಇವ್ರ ಬಗ್ಗೆ ಬರೀತಾನೆ, ತಾನು ಹಿಂದೆ ಈಗ ಒಂದು ರಂಗ ಪ್ರಸಂಗ ಅಂತ ಒಂದು ಇದು ಅಂಕಣ ಕೂಡ ಬರೀತಾ ಇದ್ದಾರೆ. ಅದರಲ್ಲಿ ವಾರ್ತಾ ಭಾರತಿಯಲ್ಲಿ ಈ ಹಿಂದೆ ರಂಗ ಪ್ರಯೋಗ ಅಂತ ಒಂದು ಪುಸ್ತಕಕ್ಕೆ ಅವ್ರಿಗೆ ಅವಾರ್ಡ್ ಬಂದಿರತಕ್ಕಂಥದ್ದು ಇದೆ ಪ್ರಯೋಗ ಪ್ರಸಂಗಕ್ಕೆ. ಹೀಗೆ ಒಂದು ಚಾರಿತ್ರಿಕವಾಗಿ ನಡೆದು ಬಂದಿರತಕ್ಕಂಥ ವೃತ್ತಿ ರಂಗಭೂಮಿಯ ಒಂದು ರಂಗಾಯಣಕ್ಕೆ ನನಗೆ ಒಂದು ಅವಕಾಶ ಸಿಕ್ಕಿದೆ. ನಾನು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ನನಗೆ ತುಂಬಾ ಆಸಕ್ತಿ ಇದೆ. ನಾನು ನಲವತ್ತೈದು ವರ್ಷಗಳ ಕಾಲ ವೃತ್ತಿ ರಂಗಭೂಮಿಯಲ್ಲಿ ಬಂದವನಾಗಿದ್ರಿಂದ ಬಾಳಪ್ಪನವರ ಅನೇಕ ಪ್ರಸಂಗಗಳು ಕೂಡ ನನ್ನ ಗಮನದಲ್ಲಿ, ನನ್ನ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಒಂದು ಆಗ್ಲಿ ಬಹಳ ಒಂದು ಒಳ್ಳೆ ಮಾತುಗಳನ್ನು ಹೇಳಿದ್ರು ಬಾಳಪ್ಪನವರು. ಅವರ ತಾಯಿ ತುಂಬಾ ಶ್ರೀಮಂತರ ಮನೆಯಿಂದ ಬಂದಕ್ಕಾಗಿದ್ರು ಕೂಡ ಇವರು ಈ ಗರ್ಭಸ್ಥ ಮನೆತನ ಅಂತಲ್ಲ ಏಣಿಗೆಯಲ್ಲಿ ಅವ್ರು ಬಹಳ ಬಡತನದ ಮನೆತನ. ಇವಿಷ್ಟೆಲ್ಲಾ ಮಕ್ಕಳನ್ನು ಸಾಕೋದು ಕೂಡ ಬಹಳ ಕಷ್ಟ ಇದ್ದಾಗ ಆ ಹೆಣ್ಮಗಳು ಕೂಲಿ ನಾಲಿ ಮಾಡಿ ಬರ್ತಾ ಇದ್ರು. ಆ ಹೆಣ್ಮಗೆ ಶ್ರೀಮಂತರ ಮನೆಯಿಂದ ಬಂದಿರತಕ್ಕಂಥ ಹೆಣ್ಮಗಳಾಗಿರೋದ್ರಿಂದ ಕೂಲಿ ನಾಲಿ ಮಾಡೋದು ಕಷ್ಟ ಆಗ್ತಿತ್ತು. ಅವ ಸಾವುಕಾರ, ಹೊಲ ಸಾವುಕಾರ ಹೊಲದಾಗ ಹೋಗಿ ಕೂಲಿ ಮಾಡಿದ್ರೆ ಈ ಹೆಣ್ಮಗಳಿಗೆ ಆ ಪಗಾರ ಕೊಡ್ಬೇಕಾದ್ರೆ ಹೆಚ್ಚು ಹೆಚ್ಚು ಕಮ್ಮಿ ಇದ್ ಮಾಡ್ತಾ ಇದ್ದ. ನಿನ್ ಕಡೆಯಿಂದ ಆಗೋದಿಲ್ಲ, ನೀ ನಾಳೆಯಿಂದ ಕೆಲಸಕ್ಕೆ ಬರಬೇಡ ಅನ್ಕೊಂಡ್ಬಿಟ್ಟು.
ಈ ಈ ಬಾಲಕ ಬಾಳಪ್ಪ ನಾಲ್ಕೈದು ವರ್ಷದ ಮಗು, ಅವನು ಅವ ಮತ್ತೆ ಹೆಂಗವ ನಮ್ಗೆ ಅಂತ ಹೇಳಿದಾಗ, ನಾನು ಬಂದು ಬಿಡ್ತೀನಿ, ಹೊಲಕ್ ಬರ್ತೀನಿ, ನಾನು ಆ ನಿನ್ ಸಂಗಟ ಸದಿ ತೆಗೆದು ಕಳೆ ತೆಗೆದು ಮಾಡ್ತೀನಿ, ನನಗೆ ಸೇರಿ ಇಬ್ಬರಿಗೆ ಸೇರಿ ಒಂದೇ ಕೂಲಿ ಆದ್ರೂ ಕೊಡೋ ಅಂತ ಹೇಳ್ಕೊಂಡ್ಬಿಟ್ಟು ಅವನ ತಾಯಿ ಹತ್ರ ಮನವಿ ಮಾಡ್ಕೊಂತಾನೆ. ಆ ತಾಯಿಗೆ ಕಣ್ಣೀರು ಇದಾಗ್ತದೆ. ಇಂಥ ಅನೇಕ ಘಟನೆಗಳು. ಒಂದ್ ದಿವ್ಸ ಏನಾಗ್ತದಂದ್ರೆ, ಆ ಹೆಣ್ಮಗಳು ಕೂಲಿ ನಾಲಿ ಮಾಡಿ ಬಂದ್ಬಿಟ್ಟು ಇವನಿಗೆ ಬಾಳಪ್ಪನಿಗೆ ಊಟ ಕೊಡ್ತಾಳೆ, ಊಟ ಮಾಡ್ತಾರೆ. ಅವನಿಗೆ ಇನ್ನೊಂದ್ ಸ್ವಲ್ಪ ಉಣ್ಬೇಕು ಅನ್ಸಿರ್ತದೆ ಬಾಳಪ್ಪನವರಿಗೆ. ಆ ಹೆಣ್ಮ ಮತ್ತೆ ನೀರ್ ತಂದು ಮುಂದಿರ್ತಾಳ, ನನಗೆ ರೊಟ್ಟಿ ಕೊಡು ಅಂತಾರೆ. ಇಲ್ಲ ಇಲ್ಲ ಅನ್ಕೊಂಡ್ಬಿಟ್ಟು ಆ ಹೆಣ್ಮಗಳು ತಾನೇ ನೀರು ಕುಡಿದು ಮಕ್ಕೊಂತಾಳೆ. ಅವಾಗ ಅವ ಏನ್ ಹೇಳ್ತಾರೆ ಗೊತ್ತಾ ಬಾಲಪ್ಪ, ಯವ್ವ ನಾಳೆ ಒಂದೇ ರೊಟ್ಟಿ ಇರ್ಲಿ, ತಲಾಕ ಅರ್ಧ ಅರ್ಧ ರೊಟ್ಟಿ ಉಂಡು ಮನ್ಕೊಳಮ್ಮ ಅಂತ ಹೇಳ್ತಾರೆ. ಇಂತಹ ಕಷ್ಟದಿಂದ ಬಂದಿರತಕ್ಕಂಥ ಬಾಳಪ್ಪ ಒಂದು ರಾಷ್ಟ್ರ ಮಟ್ಟದಲ್ಲಿ ಅವರಿಗೆ ಒಂದು ಮಾನ್ಯತೆ ಸಿಗ್ತದೆ. ಅದು ಆ ಸರ್ಕಾರ ಕೊಡ್ತಕ್ಕಂಥ ಇದು ಇರ್ಬೋದು. ಬಾಳಪ್ಪ ಒಳ್ಳೆ ಭಾಷಣಕಾರ ಆಗಿದ್ರು. ಸಾಮಾನ್ಯವಾಗಿ ನಮ್ಮ ವೃತ್ತಿರಂಗ ಭೂಮಿಯಲ್ಲಿ ಇರ್ತಕ್ಕಂಥವ್ರಿಗೆ ಭಾಷಣ ಮಾಡೋದಿಲ್ಲ, ಆದ್ರೆ ಲೆಕ್ಚರಿಂಗ್ ಮಾಡ್ತಾರೆ. ಲೆಕ್ಚರಿಂಗ್ ಏನು ಅಂತ ಹೇಳಿದ್ರೆ, ಅವ್ರ ಒಂದು ಸೀನ್ ಬಂದಾಗ ಪ್ರಸ್ತುತ ಶುರುವಾಗಿರ್ತಕ್ಕಂಥ ನಾಟಕ ನೂರ ಐವತ್ತನೇ ಪ್ರಯೋಗದಲ್ಲಿ ಇದಾಗ್ತದೆ, ನೀವು ನಾಳೆ ಹಿಂಗೆ ಬಂದು ನೀವು ಇದು ಮಾಡ್ಬೇಕು ಅಂತ ಬಡ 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 ಹೇಳ್ಬಿಡ್ತಾರೆ. ಹಾಗೆ ಹೇಳಿದ್ರು ಅಷ್ಟು ಮಾತ್ರ ಗೊತ್ತಿರ್ತದೆ ಅವರಿಗೆ. ಆದ್ರೆ ಬಾಳಪ್ಪ ಹಾಗಲ್ಲ, ಅವರು ವೃತ್ತಿರಂಗ ಭೂಮಿಯಲ್ಲಿ ಇರ್ತಕ್ಕಂಥ ಅನೇಕ ಅಪಸವ್ಯಗಳನ್ನು ಕೂಡ ಉಲ್ಲೇಖ ಮಾಡ್ತಾರೆ. ನಮ್ಮಲ್ಲಿ ಅತಿರೇಕದಿಂದ ವೃತ್ತಿರಂಗ ಭೂಮಿ ಹಾಳಾಗಿದೆ, ಡಬಲ್ ಮೀನಿಂಗ್ ನಿಂದ ಹಾಳಾಗಿದೆ, ಕೆಟ್ಟ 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 ಸಂಭಾಷಣೆ ನಮ್ಮಿಂದ ಹಾಳಾಗಿದೆ, ರಂಗಗೀತೆಗಳ ಹೋಗಿದಾವೆ, ಸಿನಿಮಾ ಬಂದಿದೆ, ಅದರಲ್ಲಿ ಅರ್ಧ ಸಿನಿಮಾನೇ ತೋರಿಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನನಗೆ ಸವಾಲಾಗಿದೆ. ಈಗ ನಾನು ಮೈಸೂರಲ್ಲಿ ಮಾಡಿರ್ತಕ್ಕಂಥ ಏನಿದೆಯಲ್ಲ, ಯಾವುದು ಆ ರಂಗ ಸಂಗೀತದ ಒಂದು ವರ್ಕ್ಶಾಪ್ ಇದೆಯಲ್ಲ, ನನ್ಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ಹೌದಲ್ವಾ? ಅದು ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು. ನಾನು ಕಂಡ ರಾಮನೇ ಬೇರೆ ಇದ್ದಾನೆ, ಅಥವಾ ಕವಿ ಕಂಡ ರಾಮನೇ ಬೇರೆ ಇದ್ದಾನೆ. ನಾನು ಕಂಡಿರ್ತಕ್ಕಂಥ ರಾಮ ಒಬ್ಬ ನಮ್ಮ ನಿರ್ದೇಶಕನೇ ಅದನ್ನ ಜನಕ್ಕೆ ತೋರಿಸ್ಕೊಡ್ಬೇಕಾಗಿದೆ, ಜನಪರ ರಾಮನ ಪರಿಚಯ ಮಾಡಿಕೊಡ್ಬೇಕಾಗಿದೆ, ಹೌದಲ್ವಾ? ಹಾಗೆ ನಾನು ಕಂಡಿರ್ತಕ್ಕಂಥ ದುರ್ಯೋಧನ ಅದನ್ನ ಪರಿಚಯ ಮಾಡಿಕೊಡ್ಬೇಕಾಗಿದೆ. ಈ ಎಲ್ಲಾ ವಿಷನರಿಯಾಗಿ ನನ್ನ ಹೊಸದಂತಲ್ಲ, ಬಾಳಪ್ಪನವರಿಗೆ ಅದು ಇತ್ತು. ಆಧುನಿಕ ರಂಗಭೂಮಿ ಅನೇಕ ಸಂಗತಿಗಳನ್ನ ಅರ್ಥ ಮಾಡ್ಕೊಂಡಿದ್ರು. ಸಿನಿಮಾಕ್ಕೆ ಹೋದ್ಮೇಲೆ ಸಹಜವಾಗಿ ಅವರಿಗೆ ಆ ಅವ್ರು ನೆನೆಸ್ಕೊಂತಾರೆ ತಮ್ಮ ಇದ್ರಲ್ಲಿ. ನನಗೆ ಯಾರು ನಾಗಾಭರಣ ನನ್ಗೆ ಒಳ್ಳೆ ಇದು ಕೊಟ್ರು, ನನಗೆ ಮೈಲೇಜ್ ಕೊಟ್ರು. ರಾಜ್ಕುಮಾರ್ ಅವರು ಒಂದು ಬ್ಯಾನರ್ ಹೋಗಿ ಸಿನಿಮಾ ಮಾಡ್ತಕ್ಕಂಥದ್ದು ಬಂದ್ವಿ. ಹಾ ಜನ್ಮದ ಜೋಡಿ ಸಿನಿಮಾದ ಇಂಥವು ಅನೇಕ ಸಂಗತಿಗಳು ಈ ಪುಸ್ತಕದಲ್ಲಿದ್ದಾವೆ. ದಯವಿಟ್ಟು ಈ ಪುಸ್ತಕವನ್ನ ತಗೊಂಡು ತೆಗೆದುಕೊಂಡು ಖರೀದಿ ಮಾಡಿ ಓದ್ರಿ ಅಂತ ಹೇಳಿ ನನಗೆ ಇಂಥ ಒಂದು ಅವಕಾಶ ಮಾಡಿಕೊಟ್ಟು ಕೊಟ್ಟ ಬುಕ್ ಬ್ರಹ್ಮದ ಆ ಗೆಳೆಯರಾಗಿರ್ತಕ್ಕಂಥ ದೇವು ಪತ್ತಾರ್ ಅವರು ನಮ್ಮ ಕಲ್ಯಾಣ ಕರ್ನಾಟಕದವರೇ, ಮತ್ತು ಸತೀಶ್ ಚಪ್ಪರಕ್ಕೆ ಮತ್ತು ನನ್ನ ಗೆಳೆಯ ಆ ಅಮಿ Ganesh Amingad ಅವರಿಗೆ ಮತ್ತು ನನ್ನ ಮಾತುಗಳನ್ನು ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಶಿರಸಾಷ್ಟಾಂಗ ನಮಸ್ಕಾರಗಳು. ಇದು ವೃತ್ತಿರಂಗ ಭೂಮಿಯ ಭಾಷೆ. ನಮಸ್ಕಾರ.
ಈಗ ಒಂದ್ ಸಂತೋಷ ಸುದ್ದಿ, ಆನಂದ್ ಏನಿಗೆ ಅಂತ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಏನಿಗೆ ಬಾಳಪ್ಪನವ್ರ ಮೊಮ್ಮಗ, ಬರ್ರಿ. ಅವರಿಗೆ ಈ ಪುಸ್ತಕವನ್ನ ನೀವು ಕೊಡ್ರಿ, ಇಬ್ರು ಕೂಡಿ ಇಬ್ರು. ಈ ಹನ್ನೊಂದನೇ ಮುದ್ರಣ. ಇವರು ಬೆಂಗಳೂರಿನಲ್ಲೇನೆ ಇರ್ತಾರ. ಆನಂದ್ ಏನಿಗಿ ಮಗಳ ಮಗ, ಬರ್ರಿ ಇಲ್ಲಿ ಸರ್ ತಗೊಳ್ಳಿ. ಮತ್ತೆ ಯಾರು ಬಂದಾರ?
ಆನಂದ್ ಏನಿಗೆ ಅವರಿಗೆ ಧನ್ಯವಾದ. ಅಜ್ಜಾರ್ ಜೊತೆ ಬಹಳ ಒಡನಾಟಿತ್ತು, ಅವ್ರು ಕೂಡ ಅಡ್ಡಾಡ್ತಿದ್ರು. ಈಗ ಈ ಕುಂ ವೀರಭದ್ರಪ್ಪನವರು ದಯವಿಟ್ಟು ವೇದಿಕೆಗೆ ಬರಬೇಕು, ಈ ಪುಸ್ತಕವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಹೌದು ಹೌದು ಸರ್, ಧನ್ಯವಾದ ಸರ್, ಧನ್ಯವಾದ. ಹಾ, ಇಲ್ಲ ಇರ್ಲಂತೆ, ಟೈಮ್ ಎರಡು ಗಂಟೆ. ಹಾ, ಆಯ್ತು,
ನಮ್ಮ Ganesh Amingad ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಮಲ್ಲಿಕಾರ್ಜುನ್ ಕಡಕೋಳ ಮತ್ತು ಗಣೇಶ್ ವೃತ್ತಿ ರಂಗಭೂಮಿಗಾಗಿ ತಮ್ಮ ಬದುಕನ್ನ ಸಮರ್ಪಿಸಿರ್ತಕ್ಕಂಥ ಗೆಳೆಯರವರು. ಅವ್ರ ಪ್ರಮಾಣದ ಸಮರ್ಪಣಾ ಮನೋಭಾವ ನಮ್ಮಂತರಿಗಿಲ್ಲ. ಆದರೂ ವೃತ್ತಿ ರಂಗಭೂಮಿ ಎಲ್ಲಿವರೆಗೆ ಜೀವಂತವಾಗಿರುತ್ತೋ ಅಲ್ಲಿವರೆಗೆ ನಾಗರಿಕ ಸಮಾಜ ಜೀವಂತವಾಗಿರುತ್ತೆ ಅಂತ ಒಳ್ಳೆ ಮಾಹಿತಿ, ನೀತಿ ಸಂದೇಶ ನೀಡ್ತಕ್ಕಂಥದ್ದು ಯಾವುದು ಅಂದ್ರೆ ಸಿನಿಮಾಕ್ಕಿಂತ ಮುಖ್ಯವಾಗಿ ವೃತ್ತಿ ರಂಗಭೂಮಿ. ಅದನ್ನು ಉಳಿಸಿ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಏಣಿಗೆ ಬಾಳಪ್ಪನವರು, ನಾವು ಅವ್ರ ನಾಟಕಗಳು ನೋಡಿದ್ದೀನಿ, ಹಾಡುಗಳು ಕೇಳಿದ್ದೀವಿ ಅಂತ ಅಭಿಜಾತ ರಂಗ ಕಲಾವಿದರು ಮತ್ತೆ ಹುಟ್ಟಿ ಬರಕ್ ಸಾಧ್ಯ ಇಲ್ಲ. ನಟರಾಜ್ ನನಗೆ ಬಹಳ ಹತ್ತಿರದ ಸ್ನೇಹಿತರಾಗಿದ್ರು. ಅದ್ ಕಾರಣ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಗಣೇಶ್. ಅದ್ ಕಾರಣ ನಿಮ್ಮನ್ನು ಈ ಸಂದರ್ಭ ಅಭಿನಂದಿಸ್ತಾ ಇದ್ದೀನಿ. ಬಹಳ ರಂಗಭೂಮಿ ಬಗ್ಗೆ ಬಹಳ ಮೌಲಿಕವಾಗಿರ್ತಕ್ಕಂಥ ಮಾತಾಡಿರ್ತಕ್ಕಂಥ ಮಲ್ಲಿಕಾರ್ಜುನ್ ಕಡ್ಕೋಳ್ ಅವರಿಗೆ ನಿಮ್ಮ ಮಾತು ಕೇಳಿದ್ರೆ ನಾನು ದಯವಿಟ್ಟು ಕ್ಷಮಿಸಿ ಮಹಾಂತೇಶ್ ಅವರು. ಅದ್ ಕಾರಣ ಬಹಳ ಸಂತೋಷ ಆಗಿದೆ. ಈ ಪುಸ್ತಕ ಕೊಟ್ಟು ಗೌರವಿಸಿದಿರಿ. ಮತ್ತೊಮ್ಮೆ ತಮ್ಮ ಕೃತಜ್ಞತೆಗಳನ್ನು.
ತಮಗೆ ಧನ್ಯವಾದ. ಈ ಪುಸ್ತಕದ ಬಗ್ಗೆ ಇಬ್ಬರು ಹಿರಿಯರು ಮಾತಾಡಿದ್ರೆ ನಾನೇನೂ ಮಾತಾಡಲ್ಲ. ಏನ್ಗಿ ಬಾಳಪ್ಪನವರು ಪ್ರತಿ ಮುಕ್ಕಾಂ ನಂತರ ಮತ್ತು ಕ್ಯಾಂಪ್ ಮುಗಿದ ನಂತರ ಒಂದು ಹಾಡು ಹೇಳ್ತಾ ಇದ್ರು. ಅದು ಜೋಳದ ರಾಶಿ ದೊಡ್ಡನಗೌಡರು. ಅವರು ಬದುಕಿದ್ದಾಗ ಚರಮಗಿ, ಅವ್ರು ಬಳ್ಳಾರಿಯವರು, ತಮ್ಗೆಲ್ಲ ಗೊತ್ತಿರಬೇಕು, ಗಮಕಿಗಳು, ಸಾಹಿತಿಗಳು, ಅಹ್ ಇರ್ಲಿ ಬಿಡಿ ಕಡೆ. ಈಗ ಅವರು ಬದುಕಿದ್ದ ಚರಮಗೀತೆಯನ್ನ ಗದಗಿನ ತೋಂಟದ ಶ್ರೀಗಳು ತೆಲುಗಿನಲ್ಲಿ ಬರೆದಿದ್ರು. ಅದನ್ನ ಕನ್ನಡದಲ್ಲಿ ಬರೀರಿ ಅಂತ ಹೇಳಿದ್ದಕ್ಕೆ ಕನ್ನಡದಲ್ಲಿ ಬರೆದ್ರು. ಅದನ್ನ ಏನಿಗೆ ಬಾಳಪ್ಪನವ್ರ ಕ್ಯಾಂಪ್ ಅಂದ್ರೆ ಕಂಪನಿ ನಿಲ್ಲ ನಿಂತು ಹೋಗೋವರೆಗೂ ಈ ಹಾಡನ್ನ ಹೇಳ್ತಾ ಹಾಡ್ತಾ ಇದ್ರು. ಆಮೇಲೆ ಪ್ರತಿ ಕಾರ್ಯಕ್ರಮದ ಕೊನೆಗೆ ಈ ಹಾಡನ್ನ ಹಾಡ್ತಿದ್ರು. ಅದನ್ನ ನಾನು ಇಲ್ಲಿ ಬೆನ್ನಪುಟದಲ್ಲಿ ಇದನ್ನ ಪ್ರಕಟಿಸಿದ್ದೀನಿ. ಆ ಅದನ್ನು ಓದಿ, ನಾನು ಹಾಡ್ಲಿಕ್ಕೆ ಬರಲ್ಲ, ಅದನ್ನ ಓದೋದ್ರ ಮೂಲಕ ಈ ಕಾರ್ಯಕ್ರಮನ ಮುಗಿಸ್ತಿದೀವಿ.
ಹೋಗಿ ಬರ್ತೇನ್ರಯ್ಯ ನಮ್ಮೂರಿಗೆ, ಎಲ್ಲರಿಗೂ ಶರಣಾರ್ಥಿ. ದಯತೋರಿ ಕಳುಹಿಸಿರಿ. ಎಷ್ಟೋ ಕಾಲದಿಂದ ಊರೂರು ತಿರುಗುತ್ತಾ ನಿಮ್ಮೂರಿಗೆ ಬಂದೆ ಕಲಾವಿದನಾಗಿ. ಹಿಂದಿಲ್ಲ ಮುಂದಿಲ್ಲ, ನಾ ತಂದದ್ದೇನಲ್ಲ, ಎಲ್ಲ ನೀವೇ ನೀಡಿ ಸಲಹಿದಿರಿ ಎನಗೆ. ತಂದೆ ತಾಯಿ ಅಣ್ಣ ತಮ್ಮಂದಿರಾಗುತ್ತಾ, ತಂದೆ ತಾಯಿ ಅಕ್ಕ ತಂಗಿಯರಾಗುತ್ತಾ, ಹಾಲು ಸಕ್ಕರೆ ತುಪ್ಪವ ಇಕ್ಕಿ ಸಲುಹಿದಿರಿ. ಹೆಂಡತಿ ಮಕ್ಕಳ ಸಂಸಾರ ಬೆಳೆಸಿದಿರಿ. ಮಮಕಾರವಿದ್ದರೇನು, ಬಿಟ್ಟು ಹೋಗಲೇಬೇಕು. ನಾ ನಾ ವಾಸವಾಗಿದ್ದ ಮನೆಯು ಹಳೆಯದಾಯಿತು, ಇದ್ದಷ್ಟು ಕಾಲ ಸಂಸಾರಕ್ಕೆ ನೆರವಾಯಿತು. ಬಿಟ್ಟು ಹೋಗುವುದೆಲ್ಲ ನಾ ತಂದದ್ದೇನಲ್ಲ, ನೀವಿತ್ತುದನ್ನೆಲ್ಲ ನಿಮಗೊಪ್ಪಿಸುವೆನಯ್ಯ. ಬದುಕಿದ್ದ ಕಾಲದಲ್ಲಿ ಏನೇನೋ ಮಾಡಿದೆ, ತಪ್ಪೇನೋ ಒಪ್ಪೇನೋ ಒಪ್ಪಿಸಿಕೊಳ್ಳಿರಯ್ಯ. ಹೋಗೆಂದ ದೇವನು ಬಾ ಎಂದು ಕರೆವನು. ಎಲ್ಲರಿಗೂ ಶರಣಾರ್ಥಿ, ಎಲ್ಲರಿಗೂ ಶರಣಾರ್ಥಿ, ಎಲ್ಲರಿಗೂ ಶರಣಾರ್ಥಿ.
ಇನ್ನೊಂದು ಗಣೇಶ್ ಅವ್ರ ಮಾತಿಗೆ ಏನ್ಗಿ ಬಾಳಪ್ಪನವ್ರು ಎಷ್ಟು ದೊಡ್ಡ ಗುಣ ಇತ್ತು ಅಂದ್ರೆ, ಬಸವೇಶ್ವರ ನಾಟಕ ಮಾಡಿದ್ಮೇಲೆ ಅವ್ರಿಗೆ ಬಹಳಷ್ಟು ಪ್ರಖ್ಯಾತಿ ಬಂತು. ನಾಟಕ ಬಹಳ ಚೆನ್ನಾಗಾಯ್ತು. ಬಹಳ ಜನ ದೊಡ್ಡ ದೊಡ್ಡ ಸ್ವಾಮಿಗಳು ಅದನ್ನೆಲ್ಲ ಕಡೆ ನಾಟಕವನ್ನು ಮಾಡಿಸಿದ್ರು, ಬಸವಣ್ಣನ ಪರಿಚಯ ಆಗ್ಲಿ ಅಂತ ಹೇಳಿ. ರಾಜ್ಯಪಾಲರು ಧರ್ಮವೀರ್ ಅವರು ಕೂಡ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಒಂದು ನಾಟಕ ಪ್ರದರ್ಶನ ಮಾಡಿದ್ರು. ಬಹಳಷ್ಟು ಹೆಸರು ಬಂತು, ದುಡ್ಡು ಬಂತು. ಆ ಬಂದ ದುಡ್ಡಿನಲ್ಲಿ ಬಸವನ ಬಾಗೇವಾಡಿಗೆ ಇದು ಬಸವಣ್ಣನ ದುಡ್ಡು ಅಂತ ಹೇಳಿ ಬಸವನ ಬಾಗೇವಾಡಿಯ ಬಸವೇಶ್ವರ ದೇವಸ್ಥಾನ ಪುನರುಜ್ಜೀವ ಜೀರ್ಣೋದ್ಧಾರಕ್ಕೆ ಎಂಟು ಸಾವಿರ ರೂಪಾಯಿಗಳನ್ನ ಆಗಿನ ಕಾಲದಲ್ಲಿ ಕೊಟ್ರು. ಬಸವಣ್ಣನ ಹೊರಗೆ ತಂದರು ವಚನ ಪಿತಾಮಹ ಪಗು ಹಳಕಟ್ಟಿ ಅಂತ ಹೇಳಿ. ಹಳಕಟ್ಟಿಯವರು ಅನಾರೋಗ್ಯ ಇದ್ದಾಗ, ಹಳಕಟ್ಟಿಯವರು ತೊಂದರೆ ಆದಾಗ ಏನ್ಗಿ ಬಾಳಪ್ಪನವರು ತಮ್ಮ ನಾಟಕದಲ್ಲಿ ತಾವು ಉಳಿದಂತಹ ದುಡ್ಡನ್ನ ಆ ಹಳಕಟ್ಟಿಯವರಿಗೆ ಆ ಆರ್ಥಿಕವಾಗಿ ನೆರವು ಕೊಡ್ತಾರೆ. ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವ್ರಿಗೆ ಏನ್ಗಿ ಬಾಳಪ್ಪನವ್ರು ಕೊಡ್ತಾರೆ. ಅಂದ್ರೆ ಅದೆಲ್ಲವನ್ನೂ ಸಹಿತ ಮರಳಿ ಸಮಾಜಕ್ಕೆ ಸಮರ್ಪಣೆ ಮಾಡಿದಂತ ಬಾಳಪ್ಪನವರು.
ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ತಮಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಮಾತಾಡಿದ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರಿಗೆ, Mallikarjuna Kadakola ಅವರಿಗೆ ಧನ್ಯವಾದ ಹೇಳ್ತಾ ತಮಗೆಲ್ರಿಗೂ ನಮಸ್ಕಾರ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀವಿ. ನಮಸ್ಕಾರ.